ಅವ್ರೆ ಗೌತಮನ್ ಕಳ್ಸ್ಬೇಕೆ, ಇನ್ ಓದ್ತಾ ಇರ್ ಬೆಂಗಳೂರ್ಗೆ ಅಂತ ಹೇಳ್ಬೇಕು. ನಮ್ ಕೋಲಾರ ಜಿಲ್ಲೆಯಲ್ಲಿ ಯಾರು ಗಂಡಸರಿಲ್ವಾ? ನಮ್ಮ ಕೋಲಾರ ಜಿಲ್ಲೆ ಗಂಡು ಇಲ್ಲಿ ಮಲ್ಲೇಶ್ ಬಾಬು. ಮೂರ್ ಬಾಕ್ಲಾಗ್ಬಿಟ್ಟಿದೆ ಕಾಂಗ್ರೆಸ್. ಒಬ್ರು ಸಿಎಂ ಮುನಿಯಪ್ಪನ ಟಿಕೆಟ್ ಕೊಡ್ಬೇಕಂತ, ಇನ್ನೊಬ್ರು ನಮ್ಮ ಅಳಿನ ಕೊಡ್ಬೇಕಂತ, ಇನ್ನೊಬ್ರು ಇವ್ರಿಬ್ರು ಬೇಡ ಬೇರೆ ಇನ್ಯಾರ್ಕಾರು ಕೊಡ್ರಿ ಅಂತ ಜಗಳಗಳು ಆಡಿ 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 ಕೋಲಾರದ ಮಾನ ಮರ್ಯಾದೆ ಎಲ್ಲ ಟಿವಿಗಳಿಗೆಲ್ಲ ಹರಾಜು ಹಾಕ್ಸ್ಬಿಟ್ರು ಇವರೆಲ್ಲ. ಹರಾಜು ಹಾಕ್ಸ್ಬಿಟ್ಟು ಲಾಸ್ಟ್ ಸಿದ್ದರಾಮಯ್ಯನ ಕಾಸಿಸ್ಕೊಂಡು ಬೆಂಗಳೂರಾಗ ಮೇಯರ್ ವಿಜಯ್ ಕುಮಾರ್ ಅಂತ ಇದ್ರು ಮಾಜಿ, ಅವ್ರ ಮಗನ್ ಗೌತಮನ್ ಕರ್ಕೊಂಬಂದು ಇಲ್ಲಿ ಬಿಟ್ಟವ್ರೆ. ನಮ್ಮಲ್ಲಿ ಗಂಡಸಿಲ್ವಾ? ನಮ್ ಕೋಲಾರ ಜಿಲ್ಲೆಯಲ್ಲಿ ಯಾರು ಗಂಡಸರಿಲ್ವಾ? ಅದಕ್ಕೋಸ್ಕರನೇ ನಮ್ಮ ಕೋಲಾರ ಜಿಲ್ಲೆ ಗಂಡು ಇಲ್ಲಿ ಮಲ್ಲೇಶ್ ಬಾಬು. ಈ ಮನೆ ಮಗನು, ಈ ಮನೆ ಮಗನು ನಮ್ಮ ಅಣ್ತಮ್ಮನ್ನು ಎಲೆಕ್ಷನ್ ನಿಂತ್ಕೊಂಡವ್ರೆ. ಗೌತಮನ್ ಕಳ್ಸ್ಬೇಕೇ, ಇನ್ ಓದ್ತಾ ಇರ್ ಬೆಂಗಳೂರ್ಗೆ ಅಂತ ಹೇಳ್ಬೇಕು. ನಮ್ಮ ಮನೆ ಮಗನವನೇ, ನಾವು ಓಟ್ ಹಾಕ್ತೀರಿ, ಗೆಲ್ಸ್ಕೊಂತೀರಿ, ಕಷ್ಟ ಸುಖದಲ್ಲೂ ನಮ್ ಜೊತೆನಾಗಿರ್ತೀರಿ, ನಮ್ ಜೊತೆಲಿ ಅವ್ರು ಇರ್ತಾರೆ. ಸೋತರು ನಮ್ ಸೇವೆ ಮಾಡ್ಕೊಂಡಿದ್ದಾರೆ. ಅವ್ರ ತಂದೆದೂ ಒಳ್ಳೆ ಕೊಡುಗೆ ಇದೆ ನಮ್ಮ KMF ಇರ್ಬೋದು, ನಮ್ಮ ಮೈಸೂರು ಲ್ಯಾಂಪ್ಸ್ ಇರ್ಬೋದು. ಅದೇ ರೀತಿಯಲ್ಲಿ ಅವ್ರ ತಾಯಿನೂ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿ ಒಳ್ಳೆ ಸೇವೆ ಮಾಡಿದ್ದಾರೆ. ನಮ್ಮಲ್ಲಿ ಎಷ್ಟೋ ಜನಕ್ಕೆ ಉದ್ಯೋಗ ಕೊಟ್ಟವ್ರೆ. ಅದಕ್ಕೋಸ್ಕರ ಇವ್ರಿಗೆ ಲಕ್ಷಾಂತರ ಓಟ್ಗಳು ಹಾಕ್ಸಿ ನಾವು ಗೆಲ್ಸ್ತೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಇದ್ ಮಾಡಿ ನೀವೆಲ್ಲ ಪಣ ತೊಟ್ಟು ಮಲ್ಲೇಶ್ ಬಾಬು ಅಲ್ಲ ಕ್ಯಾಂಡಿಡೇಟು. ಯಾರು ಕ್ಯಾಂಡಿಡೇಟು? ಯಾರು? ಜೋರಾಗಿ ಯಾರು? ಸರಿಯಾಗಿ ಹೇಳಿಲ್ಲ ನೀವು ಯಾರನ್ನು. ಯಾರು ಕ್ಯಾಂಡಿಡೇಟು? ನಮ್ ಸಿಂಬಲ್ ಏನು? ಏನು? ತೆನೆ ಒತ್ತ, ತೆನೆ ಒತ್ತ ರೈತ ಮಹಿಳೆ. ಅಲ್ಲಿ ಹೋಗ್ಬಿಟ್ಟು ಹೂವೆಲ್ಲ ಐತೆ ಅಂತ ಹುಡ್ಕಾಕ್ ಬಿಡ್ರಿ. ಅರ್ಥ ಆಯ್ತಾ? ತೆನೆ ಹೊತ್ತ ರೈತ ಮಹಿಳೆಗೆ ಏನು ಓಟ್ ಹಾಕಿ ಯಾರ್ಯಾರು ಬೇಗ ಬೇಗ ಎಲ್ಲ ಹಳ್ಳಿಗಳಲ್ಲಿ ಇರ್ತಕ್ಕಂಥವ್ರೆಲ್ಲ ಓಟ್ ಹಾಕಿ ಮುಳುಬಾಗಿಲು ಕೊಡ್ ಬರ್ಬೇಕು. ಮುಳುಬಾಗ್ಲಲ್ಲಿ ಯಾರ್ಯಾರು ನಮ್ಮಲ್ಲಿ ಎಲ್ಲರನ್ನು ಅಲ್ಪಸಂಖ್ಯಾತರೆಲ್ಲ ನಮ್ಗೆ ಓಟ್ ಹಾಕ್ಬಿಡ್ತಾರೆ ಅಂತ ಹೇಳಿ ಸಿದ್ದರಾಮಯ್ಯ ಅಂತ ತಿಳ್ಕೊಂಬಿಟ್ಟವ್ನೆ. ಅಲ್ಲಿ ಬಂದು ನಮ್ಮ ಬೂತ್ಗಳು ಕಾಯ್ಬೇಕು, ಬೂತ್ಗಳು ಕಾಯ್ಬೇಕು. ಯಾರು ನಮ್ಮ ಅಕ್ಕ ತಂಗಿಯರು ಬಂದು ಓಟ್ ಹಾಕ್ತಾರೆ ಅವ್ರು ಓಟ್ ಹಾಕಕ್ ಬಿಡ್ಬೇಕು, ಬೇರೆ ಕಡೆಯಿಂದ ಬಂದವ್ರನ್ನ ಕಳಿಸ್ಬೇಕು. ಆ ಕೆಲಸ ಮಾಡಿ ನಮ್ಮ ಬೂತ್ಗಳಿಗೆ ನಾವು ವಾಚ್ಮನ್ಗಳ ಕೆಲಸ ಮಾಡಿ ಮಲ್ಲೇಶ್ ಬಾಬು ಅವ್ರಿಗೆ ನನಗೇನು 1 ಲಕ್ಷ ಓಟ್ ಹಾಕಿರ ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಓಟ್ ಹಾಕಿ ಕನಿಷ್ಠ ಪಕ್ಷ ಅಂದ್ರೂ ಈ MP ಕಾನ್ಸ್ಟಿಟ್ಯೂನ್ಸಿಯಲ್ಲಿ 4 ಲಕ್ಷ ಮತಗಳ ಅಂತರದಿಂದ ಅವ್ರನ್ನ ಗೆಲ್ಸ್ಕೊಡ್ಬೇಕು. ಗೆಲ್ಸ್ಕೊಡ್ತೀರಾ? ಗೆಲ್ಸ್ಕೊಡ್ತೀರಾ?